ಸರ್ಕಾರ ರೈತರ ನುಂಗೈತು, ಇಡೀ ದೇಶದಲ್ಲಿ ಬರಗಾಲ ಎದ್ದು ನಿಂತೈತು.
ಔರಾದ್ ಹಾಗೂ ಕಮಲನಗರ ತಾಲೂಕಿನ ಬಗರ್ ಹುಕುಂ ಸಾಗುವಳಿದಾರರ ಭೂಮಿ ಸಕ್ರಮಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಅಖಿಲ ಭಾರತ ಕಿಸಾನ್ ಸಭಾ ಹಾಗೂ ಸಿಪಿಐ ಜಂಟಿಯಾಗಿ ಪ್ರತಿಭಟನೆ ನಡೆಸಿತು.
ಬಗರ್ ಹುಕುಂ ಭೂಮಿ ಸಕ್ರಮಗೊಳಿಸಲೇಬೇಕು.
ಔರಾದ್ ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಸೀಲ್ದಾರ್ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿದ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ಬರೆದ ಹಕ್ಕೊತ್ತಾಯ ಪತ್ರವನ್ನು ತಹಸೀಲ್ದಾರ್ ಮಲ್ಲಶೆಟ್ಟಿ ಚಿದ್ರೆ ಅವರಿಗೆ ಸಲ್ಲಿಸಿದರು.
ಇಡೀ ದೇಶದಲ್ಲಿ ಬರಗಾಲ ಎದ್ದು ನಿಂತೈತು.
ಶೋಷಿತ ವರ್ಗಕ್ಕೆ ಮಾಜಿ ಸಿಎಂ ದೇವರಾಜ್ ಅರಸು ಅವರು ಉಳುವವನೇ ಭೂವಡೆಯ ಎಂಬ ತತ್ವದಡಿ ರಾಜ್ಯದ ಲಕ್ಷಾಂತರ ಜನರಿಗೆ ಭೂಮಿಯನ್ನ ನೀಡಿದರು. ಆದರೆ ನಂತರ ಬಂದ ಸರ್ಕಾರಗಳು ಈ ಪ್ರಗತಿಪರ ಕಾಯ್ದೆಗಳನ್ನು ಕಡೆಗಣಿಸುತ್ತಾ ಬಂಡವಾಳದಾರರ ಪರವಾದ ಕಾಯ್ದೆ ಮತ್ತು ನಿಯಮಗಳನ್ನು ಜಾರಿಗೊಳಿಸುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸಿಪಿಐ ಜಿಲ್ಲಾ ಮುಖಂಡ ಬಾಬುರಾವ್ ಹೊನ್ನಾ ಮಾತನಾಡಿ, ಕೇಂದ್ರ ಸರ್ಕಾರ ಚುನಾವಣೆಯಲ್ಲಿ ನೀಡಿದ ಭರವಸೆಗಳನ್ನು ಈಡೇರಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಕೇಂದ್ರದ ಬಿಜೆಪಿ ಸರ್ಕಾರ ಅದಾನಿ, ಅಂಬಾನಿ ಕಂಪನಿಗಳಿಗೆ ಪ್ರೋತ್ಸಾಹ ನೀಡುತ್ತಾ ಅವರ ಪರವಾದ ಕಾಯ್ದೆಗಳು ಜಾರಿಗೊಳಿಸುತ್ತಿದೆ. ಅದಾನಿ ಅಕ್ರಮಗಳ ವಿರುದ್ಧ ಲೋಕಸಭೆಯಲ್ಲಿ ಧ್ವನಿ ಎತ್ತಿದವರಿಗೆ ಸದಸ್ಯತ್ವ ರದ್ದುಗೊಳಿಸುವ ಮೂಲಕ ಮೋದಿ ಸರ್ಕಾರ ಸರ್ವಾಧಿಕಾರಿ ಧೋರಣೆ ಅನುಸರಿಸುತ್ತಿದೆ. ದೇಶದಲ್ಲಿ ಜಾತಿ ಧರ್ಮದ ಮಧ್ಯೆ ಕೋಮುದ್ವೇಷ ಬಿತ್ತಿಯೇ ಕೇಂದ್ರ ಸರ್ಕಾರ ಜೀವಂತವಾಗಿದೆ ಎಂದು ಕಿಡಿಕಾರಿದರು. ಔರಾದ್ ಹಾಗೂ ಕಮಲನಗರ ಮತಕ್ಷೇತ್ರದ ಶಾಸಕರು ಮನೆ ಮಂಜೂರಾತಿ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಲು ತಾರತಮ್ಯ ನಡೆಸುವುದು ಸಂವಿಧಾನ ವಿರೋಧಿ ನಡೆಯಾಗಿದೆ. ಶಾಸಕರು ಕ್ಷೇತ್ರದ ಎಲ್ಲ ಜನರನ್ನ ಹಸ್ತಕ್ಷೇಪ ಮಾಡದೆ ಸಮಾನವಾಗಿ ಕಾಣಬೇಕು ಎಂದು ಒತ್ತಾಯಿಸಿದರು. 1978ರಿಂದ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿದಾರರ ಬಗ್ಗೆ ಅರಣ್ಯ ಸಚಿವ ಮತ್ತು ಕಂದಾಯ ಸಚಿವರ ಹೇಳಿಕೆಗಳು ಒಂದಕ್ಕೊಂದು ವಿರುದ್ಧವಾಗಿವೆ. ಅರಣ್ಯ ಸಚಿವರು 1978ರ ಮುಂಚೆ ಸಾಗುವಳಿ ಮಾಡುತ್ತಿರುವವರನ್ನ ಸಕ್ರಮಗೊಳಿಸಲಾಗುವುದೆಂದು ಹೇಳುತ್ತಾರೆ. ಆದರೆ ಕಂದಾಯ ಸಚಿವರು 15 ವರ್ಷಗಳಿಂದ ಸಾಗುವಳಿದಾರರನ್ನ ಸಕ್ರಮಗೊಳಿಸಲಾಗುವುದೆಂದು ಹೇಳಿಕೆ ನೀಡುತ್ತಾರೆ. ಇದನ್ನ ಬಗೆಹರಿಸಬೇಕು ಎಂದು ಆಗ್ರಹಿಸಿದರು.
ಯಾರಾದ್ರೂ ಬಡವ ಜನ ಹೋದ್ರು ಅಂದ್ರೆ ಮೊದಲು ಅವ್ರದ್ದು ನೀ ಯಾವ ಪಕ್ಷದಾಗಿದ್ದಿ ಅಂತ ಕೇಳ್ತಾರೆ. ಬೇರೆ ಪಕ್ಷದಾಗಿದ್ರೆ ಅವ್ರಿಗೆ ಯಾವುದು ಮಂಜೂರಿ ಆಗಿಲ್ಲ. ಮನಿ ತಾರತಮ್ಯದ, ಭೂಮಿ ಸಕ್ರಮ ಅಕ್ರಮದ ತಾರತಮ್ಯ ಅದ. ಅವ್ರು ನಾವು ಕೇಳ್ತಾ ಇದ್ದೇವೆ MLAಗಳಿಗೆ, ನೀವು ಆರ್ಸಿ ಬಂದ ನಂತರ ಎಲ್ಲರದ್ದು MLA ನೀವು. ಓನ್ಲಿ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿದವ್ರು MLA ಅಲ್ಲ ನೀವು. ಅವರ ತಾಲೂಕ ಕಮ್ಮನಗರ್ ಹಿಡ್ಕೊಂಡೆ ನೀವು MLAಗಳು. ಆದ್ರೆ ಯಾರ್ಯಾರು ಮನಿ ಹಾಕಿದ್ರು, ನಮ್ಮ ಚಾಂದೋಬ ಅವ್ರ ಮನಿ ಹಾಕಿದ್ರು ಅಂತೇಳಿ ನೀವು ಮೊದಲು ನಮ್ಮ ಕಡೆ, ನಮ್ಮ ಬಿಜೆಪಿ ಕೆಲಸ ಮಾಡಿಲ್ಲಪ್ಪ, ಈಗ ಯಾಕೆ ಹೊಂಟಿದೆ ಅಂತ ಕೇಳ್ತಾ ಇರ್ತಾರೆ. ಇದ್ದಂಥ MLAಗಳಿಂದ ನಮ್ಮ ಸಂವಿಧಾನ ವಿರೋಧಿ ಕೆಲಸ ಆಗ್ತದೆ ಅದು.
ಇವತ್ತು ತಹಸೀಲ್ ಆಫೀಸ್ದಾಗ ಏನಪ್ಪಾ ಅಂದ್ರೆ ಒಂದೊಂದು ಸಮಸ್ಯೆಗಳವ. ಕಲ್ಲಪ್ಪ ಇದು ಮಲ್ಲಪ್ಪ ಮಾಡ್ತೀರಿ, ಮಲ್ಲಪ್ಪ ಇದು ಸುಲ್ಯಪ್ಪ ಮಾಡ್ತೀರಿ, ಅದು ತಿದ್ದುಪಡಿ ಮಾಡ್ಲಕ್ಕ ದಿಕ್ಕೋ ದಡಿ ನಮ್ದು. ಇಲ್ಲೇ ಒಂದ್ Bidar ತಾಲೂಕದಾಗ ಒಂದ್ ಭೂಮಿ ಏನಪ್ಪಾ ಅಂದ್ರೆ ಅಳತಿ ಮಾಡ್ಲಕ್ಕ ಭೂಮಿ ಖರೀದಿ ಆಗ್ಯದ 5.5 ಏಕರ್. ಆದ್ರ ಆ ಡಿಮಾಂಡ್ದಾಗ ಸರ್ವೇದಾಗ ಏನಪ್ಪಾ ಅಂದ್ರೆ 5 ಏಕರ್ ತೋರ್ಸೋದು. ಅದು ಇವತ್ತು ಖರ್ಚು ಮಾಡ್ಬೇಕಂದ್ರೆ ಎಷ್ಟಾಗ್ಲತ್ತದ? 25,000 ಖರ್ಚು ಮಾಡ್ತೀವಿ, ಅದು ಇನ್ನೂ ಸುಧಾರಣೆ ಇಲ್ಲ. ಇದು ನಿಮ್ಗೆಲ್ಲ ತಿಳಿದಿರ್ಲಿ. ಖರೇನಾ ಸುಳ್ಳ ಅಂತ ಹೇಳಿ ಅಥವಾ ಸಾಕ್ಷಿ ಮಾಡಿ ತೋರ್ಸಂದ್ರೆ ನಾನು ತೋರಿಸ್ತೀನಿ. ಆದ್ರೆ ಸರ್ಕಾರ ನಿಯಮ ಅಲ್ಲಲ್ಲ ಇದು. ಅಧಿಕಾರಿ ರೊಕ್ಕ ಕೊಟ್ರ ಒಂದ್ ಮಾಡ್ತಾನ, ರೊಕ್ಕ ಕೊಡ್ಲಿಲ್ಲ ಒಂದ್ ಮಾಡ್ತಾನ. ಸರ್ಕಾರ ನಿಮ್ಗೆ ದುಡ್ಡು ಕೊಡ್ಲಾಗಿಲ್ಲ. ನಾವು ಒಂದಿನ ರೋಡಿಗೆ ಇಳಿದಿಲ್ಲ, ನಿಮ್ದು ಆಫೀಸ್ಗಳೆಲ್ಲ ಬಂದ್ ಮಾಡ್ತೀವಿ. ಸದಾ ಪೂರಾ ಯಾವನ ಹೆಸರು ಜಮೀನ್ ಇರ್ತದ ಅವನ ಹೆಸರು ಪಕ್ಕ ಇರ್ಬೇಕು. ಭೂಮಿ ಸರ್ವೆ ಆಗ್ಲಕ್ಕ ಸರ್ವೆ ಹಾಕಿದೆವು, ಸರ್ವೆ ಆಯ್ತಾ ಇಲ್ಲ? ಯಾಕೆ ಆಯ್ತಾ ಇಲ್ರಿ? ನಾವ್ ರೊಕ್ಕ ಕೊಟ್ಟಿದೀವಲ್ಲ, ಭೂಸೆಟ್ಟಿ ದಾನ ಬಿಟ್ಟಿದ್ದೀವಲ್ರಿ, ಏನ 1 ರೂಪಾಯಿ ಹಾಕೊಂಡು ಮನೆಗೆ ಬಂದೇವಲ್ರಿ, ನಾವು ದುಡ್ಡು ಕಟ್ಟಿದ್ದೇವೆ ಮೆಹನತ್ ಮಾಡಿ, ಆದ್ರೆ ಸರ್ವೆ ಆಯ್ತಾ ಇಲ್ಲ. ಯಾಕ್ರಿ? ಅಗರ್ ನಿಜವಾದ ಸರ್ಕಾರ ಇತ್ತು ಹಿಂದಕ್ಕೆ ಏನಪ್ಪ 70-80 ವರ್ಷದ ಕಾಲದಾಗ ನಿಜಾಮ್ ಸರ್ಕಾರದಾಗ ಏನು ಸರ್ವೆ ಆಗ್ಯಾವ ಭೂಮಿಗಳು, ಮತ್ತೆ ಸರ್ವೆ ಆಗಿಲ್ಲ. ಎಷ್ಟೋ ಮಂದಿ ಬಡವ್ರ ಭೂಮಿ ಏನಪ್ಪ ಅಂದ್ರೆ ಕಸ್ಕೊಂಡು ಕಬ್ಜಾ ಮಾಡ್ಕೊಂಡು ಕುಂತಾರ. ಆದ್ರೆ ಅವ್ರಿಗೆ ಹಾದಿ ಕೊಡ್ರಿ.
ಅಗರ್ ಇದು ಒಂದ್ ವೇಳೆ ನಮ್ಮ ಆವಾಜ್ ಬಗರ್ ಕೇಳಲು ಹೋದ್ರು ಮುಂದೆ ಬರಂತ ದಿನದಲ್ಲಿ ರೈತರಿಗೆ, ಕಾರ್ಮಿಕರಿಗೆ ಇವ್ರ ಅಗರ್ ತೊಂದರೆ ಕೊಡ್ಕೋತ ಬಂದ್ರು ನಾವಂತೂ ಅವ್ರ ಕೆಲಸ ಆಗಸ್ತಕ್ಕ ನಾವೇನಂತಂದ್ರೆ ಹೋರಾಟ ಮಾಡೋದು ಬಿಡಲ್ಲ ಅಂತ ಹೇಳ್ತೇವೆ. ಈ ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರ ಇರಬಹುದು, ಈ ರೈತರ ಬಗ್ಗೆ ಏನದಂತಂದ್ರೆ ಅವ್ರ ಕಣ್ ತೆರೆದು ನೋಡ್ತಾ ಇಲ್ಲ. ಅವರು ನಮ್ಮ ರೈತರಲ್ಲಿಂದೇ ಓಟ್ ತಗೊಂಡು ಅವರು ಸುಳ್ಳು ಆಶ್ವಾಸನೆ ಕೊಟ್ಟು ಅಲ್ಲಿ ರಾಜಕೀಯ ಮಾಡಕ್ ಬರ್ತಲಿದ್ದಾರೆ.
ಓಟಾಕಿ ಗೆಲ್ಲಿಸಿ ನಾವು ಬೆಂಗಳೂರಿಗೆ ಕಳಿಸಿದ್ರು.
ಓಟಾಕಿ ಗೆಲ್ಲಿಸಿ ನಾವು ಬೆಂಗಳೂರಿಗೆ ಕಳಿಸಿದ್ದಾರೆ.
ಓಟಾಕಿ ಗೆಲ್ಲಿಸಿ ನಾವು ಬೆಂಗಳೂರಿಗೆ ಕಳಿಸಿದ್ರು.
ಓಟಾಕಿ ಗೆಲ್ಲಿಸಿ ನಾವು ಬೆಂಗಳೂರಿಗೆ ಕಳಿಸಿದ್ದಾರೆ.
ಗೆದ್ದವರೇನಾದರು ಚೆನ್ನಯ್ಯ ಸೌಕರ್ಯ ಸೊತ್ತಾದರು ಚೆನ್ನಯ್ಯ.
ಗೆದ್ದವರೇನಾದಾರೋ ಚೆನ್ನಯ್ಯ, ಸಾವುಕಾರ ತೊತ್ತದಾನೋ ಚೆನ್ನಯ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.